ಹಾಯ್ ಹಲೋ ನಮಸ್ಕಾರ, GK ಜಗತ್ತಿಗೆ ಸ್ವಾಗತ. ನಾವಿವತ್ತು ಈ ಸಾಮಾನ್ಯ 25 ವರ್ಷ ಹಳೆದಾದ RCC ಒಂದು ಮನೆ ಹೋಮ್ ಟೂರ್ ಮಾಡ್ಲಿಕ್ಕೆ ಅಂತ ಪುತ್ತೂರು ತಾಲೂಕಿನ ನರಿಮೊಗರಿಗೆ ಬಂದಿದ್ದೇವೆ. ಇದನ್ನು ಕನ್ಸ್ಟ್ರಕ್ಟ್ ಮಾಡಿದವರು ಆ ಟೈಮಲ್ಲಿ ವಸಂತ್ ಭಟ್ ಅಂತ ಇಂಜಿನಿಯರ್ ಅವರು ಪುತ್ತೂರಲ್ಲಿ. ಹಾಗೆ ಯಾವ ರೀತಿ ಆ ಸಮಯದಲ್ಲಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಅದೊಂದು ತೋಟದೊಳಗಿರೋ ಮನೆ, ಹಾಗೆ ಬಹಳ ಚೆನ್ನಾಗಿ ಕಾಣ್ತಾ ಉಂಟು. ಬನ್ನಿ ನೋಡುವ. ಈಗ ಮನೆಯ ಮುಂಭಾಗದಿಂದ ನೋಡ್ತಾ ಹೋಗುವ. ಎಡಗಡೆಯಲ್ಲಿ ಅಡಿಕೆ ಸ್ಟಾಕ್ ರೂಮ್, ಆಮೇಲೆ ಲೆಫ್ಟ್ ಸೈಡಲ್ಲಿ ಕಾರ್ ಪಾರ್ಕಿಂಗ್, ಇನ್ನೊಂದು ಪಾರ್ಕಿಂಗ್ ರೈಟ್ ಸೈಡಲ್ಲಿದೆ. ಇದೀಗ ಸಿಟ್ ಔಟ್ ಸ್ಪೇಷಿಯಸ್ ಆಗಿದೆ ಕೂಡ. ಈ ಸಿಟ್ ಔಟಲ್ಲಿ ಚಿಕ್ಕ ಚಿಕ್ಕ ಫಂಕ್ಷನ್ ನಡೀತದೆ ಆ ಟೈಮಲ್ಲಿ, ಅಂದರೆ ಪೂಜಾ ಕಾರ್ಯಗಳು ನಡೆದ ಟೈಮಲ್ಲಿ ಭಾಳಷ್ಟು ಜನರು ಕೂತ್ಕೊಳ್ಳಿಕ್ಕೆ ಜಾಗ ಇದೆ ಇಲ್ಲಿ. ನಾವೀಗ ಬಂದಿರೋದು ಹೋಮ್ ಟೂರ್ ಮಾಡಲಿಕ್ಕೆ ನನ್ನ ಅಕ್ಕನ ಮನೆಗೆ. ಹಾಗೆ ಅವರನ್ನು ಜಸ್ಟ್ ಒಂದು ಪರಿಚಯ ಮಾಡಿಸುವ. ಇವರು ನನ್ನ ಅಕ್ಕ ಜಯಂತಿ, ಇವಳು ನನ್ನ ಸೊಸೆ ಅಶ್ವಿನಿ, ಇವನು ನನ್ನ ಅಳಿಯ ಅಭಿಷೇಕ್. ಇಬ್ಬರು ಸಹ ಸಾಫ್ಟ್ವೇರ್ ಇಂಜಿನಿಯರ್ಸ್ ಬೆಂಗಳೂರಲ್ಲಿ. ಅಕ್ಕ ರಿಟೈರ್ಡ್ ಹೈಸ್ಕೂಲ್ ಅಡ್ಮಿನಿಸ್ಟ್ರೇಟರ್ಸ್. ನಾವೀಗ ಸಿಟ್ಔಟಿಂದ ನೇರ ಲಿವಿಂಗ್ ರೂಮಿಗೆ ಹೋಗ್ತಾ ಇದ್ದೇವೆ. ಸ್ಪೇಷಿಯಸ್ ಆಗಿದೆ ಇದು, ಬಹಳ ಉದ್ದ ಕೂಡ ಇದೆ. ಈಗ ನನ್ನ ಸೊಸೆ ಅಷ್ಟೇ ಭಾಳ ಖುಷಿಯಲ್ಲಿ ಇದ್ದಾಳೆ. ಅವಳ ಮನೆಯನ್ನು ನಾನು ಶೂಟ್ ಮಾಡ್ತಾ ಇದ್ದೇನೆ. ಹಾಗೆ ಈಗ ಇಲ್ಲಿ ಗೌತಮ್ ಬುದ್ಧ ಕೂಡ ಕಾಣ್ತಾ ಇದ್ದಾರೆ. ಬುದ್ಧ ಅಂದರೆ ಇವರಿಗೆಲ್ಲ ಭಾರಿ ಇಷ್ಟ.
ನಾವೆಲ್ಲ ಶಾಂತಿ ಪ್ರಿಯರು.
ಶಾಂತಿ ಪ್ರಿಯರು ಇವರು. ಈಗ ಮತ್ತೆ ಪುನಃ ಒಳಗಿಂದ ಹೊರಗಿನ ಲುಕ್ ಹೇಗೆ ಬರ್ತದೆ ನೋಡುವ. ಈ ನೆಲ ಎಲ್ಲ ಏನಿದೆ ಅದೆಲ್ಲ ಇಟಾಲಿಯನ್ ಮಾರ್ಬಲ್ ಮಾಡಿದ್ದಾರೆ. ಇವರು ನನ್ನ ಭಾವ ಶ್ರೀ ಮಧುಸೂದನ ಭಯಪಡ್ತಾಯರು. ಈ ಮನೆಯನ್ನು ಇವರು ಭಾವನೆ ಕಟ್ಟಿಸಿದ್ದು.
ಬನ್ನಿ ನಮ್ಮ ಡೈನಿಂಗ್ ಹಾಲಿಗೆ ಹೋಗುವ. ಇದು ನಮ್ಮ ಡೈನಿಂಗ್ ಸೆಟ್.
ಇದೀಗ ಡೈನಿಂಗ್ ಟೇಬಲ್ ಆ ಟೈಮಲ್ಲೇ ಇದ್ದದಲ್ಲ, ಮೋಸ್ಟ್ಲಿ ಒಂದು 2-3 ವರ್ಷ ಬಿಟ್ಟು ಡೈನಿಂಗ್ ಟೇಬಲ್ ಅದೇ. ಇಲ್ಲೊಂದು ಅಪರೂಪದ ಗೊಂಬೆ ಕಾಣ್ತಾ ಉಂಟು ಮೇಲಿಂದ. ಹಾಗೆ ನನ್ನ ಸೊಸೆ ಅದರ ವಿವರಣೆ ಕೊಡ್ತಾಳೆ.
ಇದು ಚಂದನದ ಗೊಂಬೆ. ಇದು ನನ್ನ ಅಜ್ಜಿ, ಅಪ್ಪನ ಅಮ್ಮ ಇಲ್ಲಿ ಕೊಟ್ಟಿರುವುದು.
ಭಾಳ ಚೆನ್ನಾಗಿ ಕಾಣ್ತಾ ಉಂಟು. ಬೇಗ ನೋಡುವಾಗ ಕಲ್ಲಿಂದ ಕೆತ್ತಲ್ಪಟ್ಟ ಒಂದು ವಿಗ್ರಹ ಥರ ಕಾಣ್ತಾ ಉಂಟು. ಡೀಟೇಲಿಂಗು ಭಾಳ ಚೆನ್ನಾಗಿ ಉಂಟು ಅಂತ ಕಾಣ್ತಾ ಉಂಟು. ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಏನು ಅನ್ನಿಸ್ತದೆ ಅದನ್ನು ದಯವಿಟ್ಟು ತಿಳಿಸಿ.
ಇದು ನಮ್ಮ ದೇವರ ಕೋಣೆ. ಇಲ್ಲೊಂದು ಬೆಡ್ ಹಾಕಿದ್ದೇವೆ.
ಅಂದರೆ ಮೊದಲು ದೇವರ ಮನೆ ಕೋಣೆಯಲ್ಲಿ ಮಲಗೋದಂದರೆ ಎಲ್ರಿಗೂ ಭಾಳ ಇಷ್ಟ. ಯಾಕಂತಂದರೆ ಪೀಸ್ ಆಫ್ ಮೈಂಡ್ ಇರ್ತದೆ ಅಂತ ಒಂದು ಭಾವನೆ.
ಇಲ್ಲಿ ತುಂಬಾ ಕೂಲ್ ಕೂಲ್ ಇರ್ತದೆ.
ದೇವರನ್ನು ನೋಡುವ. ಇದು ಪೂಜಾ ಸಾಮಗ್ರಿ ನನ್ನ ಭಾವ ಯೂಸ್ ಮಾಡ್ತಿದ್ದದ್ದು. ಇಷ್ಟೇ ಅಲ್ಲ, ಇನ್ನೂ ಸಹ ಭಾಳಷ್ಟು ಇದೆ ಮೇಲ್ಗಡೆಯಲ್ಲಿ. ಅಂದರೆ ಆರತಿ ಇರ್ಬೋದು, ಆಮೇಲೆ ಗಂಟೆ, ಜಯಗಂಟೆ ಅಂತ ಹೇಳ್ತಾರೆ, ಅಂಥದ್ದೆಲ್ಲ ತುಂಬ ಇದೆ. ಇದು ಮಾಸ್ಟರ್ ಬೆಡ್ರೂಮ್, ಸ್ಪೇಷಿಯಸ್ ಆಗಿದೆ ತುಂಬ. ಈ ಥರ ಇದೆ. ಇವತ್ತೀಗ ಸ್ವಲ್ಪ ಮಳೆ, ಹಾಗೆ ಮುಗಿಲಿದ್ದಾಗೆ ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ. ಪಕ್ಕದಲ್ಲೇ ಅಟ್ಯಾಚ್ಡ್ ಟಾಯ್ಲೆಟ್ ಬಾತ್ರೂಮ್ ಇದೆ.
ಇದು ನಮ್ಮ ಕಿಚನ್. ಹೋಗುವ.
ಇದು ಮಾಮ್ಸ್ ಕಿಚನ್.
Open 24 hours.
ಅದೊಂದು ಒಳ್ಳೆಯದು. ಅಂದರೆ ಕೊರೋನಾ ಟೈಮಲ್ಲಿ ಮಕ್ಕಳಿಗೇನು ಕೆಲಸ ಎಲ್ಲ ಇತ್ತು, ಹಾಗೆ ಆ ಟೈಮಲ್ಲಿ ಸ್ಟಿಕ್ಕರ್ ಎಲ್ಲ ಹಾಕಿದ್ರು. ಇದು ಈ ಥರ, ಇದು ಆ ಟೈಮಲ್ಲಿ ಈ ಥರ ಮಾಡ್ತಿದ್ರು, ಗೋಡೆ ಕವಟು ಅಂತ. ಯಾನು ಈ ಕಡಪ ಸ್ಲ್ಯಾಬ್ಸ್ ಇದೆ, ಅದನ್ನು ಗೋಡೆಗೆ ಫಿಕ್ಸ್ ಮಾಡುವಂಥದ್ದು. ಹಾಗೆ ಇದು ಈಸಿ ಆಗ್ತದೆ ಕೂಡ ಈ ಹಳ್ಳಿ ಯೂಸಿಗೆ. ಈಗೆಲ್ಲ ಮಾಡ್ಯುಲರ್ ಕಿಚನ್ ಬಂದಿದೆ, ಇದೆಲ್ಲ ಹೈಡ್ ಆಗ್ತದೆ, ಏನು ಕಾಣೋದಿಲ್ಲ. ಇದೆಲ್ಲ ಸೆಟ್ ಮಾಡಿ ಇಡುವಂಥದ್ದು. ಇವಳು ಅಶ್ವಿನಿ ಅಷ್ಟೇ, ಅಕ್ಕನೂ ಅಷ್ಟೇ, ಇದನ್ನೆಲ್ಲ ಬಾರಿ ಮೇಂಟೈನ್ ಮಾಡ್ತಾ ಇರ್ತಾರೆ. ಮೇಲ್ಗಡೆ ಎಲ್ಲ ಈ ಥರ ಪಾತ್ರಗಳು. ಈಗ ಕಿಚನಿಗೆ ಅಟ್ಯಾಚ್ ಆಗಿ ಯುಟಿಲಿಟಿ ರೂಮ್ ಇದು. ಇದು ಸಹ ಒಂದು ಚಿಕ್ಕ ವರ್ಕ್ ಏರಿಯಾ ಈ ಥರ. ಇದು ಫುಲ್ ಸ್ಟೋರ್ ರೂಮ್. ಯಾವುದೆಲ್ಲ ಈ ಕಿಚನಿಗೆ ಸಂಬಂಧಪಟ್ಟ ವಸ್ತುಗಳಲ್ಲಿ ಎಲ್ಲೇ ಇರ್ತದೆ, ಸ್ಟಾಕ್, ಅಕ್ಕಿ ಅಂಥದ್ದೆಲ್ಲ. ಇದು ನಮ್ಮ ಲಿವಿಂಗ್ ರೂಮ್ ಅಟ್ಯಾಚ್ಡ್ ಆಗಿರುವಂಥ ಇನ್ನೊಂದು ವರ್ಕ್ ಏರಿಯಾ. ವಾಷಿಂಗ್ ಮೆಷಿನ್, ಆಮೇಲೆ ವಾಶ್ ಬೇಸಿನ್ ಎಲ್ಲ ಇಲ್ಲಿ. ಇವನಷ್ಟೇ ಚಿಕ್ಕ ಹುಡುಗನ ಥರ ಆಡ್ತಾ ಇರ್ತಾನೆ. ಇಲ್ಲಿಗ ಮೇಲ್ಗಡೆಯಲ್ಲಿ ಇದೊಂದು ಚಿಕ್ಕ ಸ್ಟೋರ್ ರೂಮು. ಏನಾದರೂ ಅಂದರೆ ಇಡ್ಲಿಕ್ಕೆ ಇರುವಂಥ ವಸ್ತುಗಳನ್ನ ಇಲ್ಲೇ ಇಡ್ತಾರೆ.
ಅಟ್ಟ.
ಅಟ್ಟ ಹೇಳ್ತೇವೆ ಇದಕ್ಕೆ. ವರ್ಕ್ ಏರಿಯಾ ಪಕ್ಕದಲ್ಲೇ ಗ್ರೌಂಡ್ ಫ್ಲೋರಿಗೆ ಸಂಬಂಧಪಟ್ಟ ಇಂಡಿಯನ್ ಟಾಯ್ಲೆಟ್ ಇಲ್ಲಿ. ಆಮೇಲೆ ಬಾತ್ರೂಮ್ಸ್ ಅಷ್ಟೇ ಇಲ್ಲಿ ಸ್ಪೇಷಿಯಸ್ ಆಗಿದೆ.
ಇದೀಗ ವರ್ಕ್ ಏರಿಯಾಕ್ಕೆ ಅಟ್ಯಾಚ್ ಆಗಿ ಇನ್ನೊಂದು ಊಟದ ಜಗಲಿ ಅಂತ ಹೇಳ್ತೇವೆ. ಅಂದರೆ ಫಂಕ್ಷನ್ ಎಲ್ಲ ಆಗೋ ಟೈಮಲ್ಲಿ ಇಲ್ಲಿಗ ನೆಲದಲ್ಲಿ ಕೂತು ಊಟ ಮಾಡುವಂಥದ್ದು.
ಇದೊಂದು ನಾಟಕದ ಪೀಸ್.
ಇವನು ಸ್ವಲ್ಪ ಇಂಥದ್ದೇ ಮಾಡ್ತಾ ಇರ್ತಾನೆ. ಇವನು ಬಾಡಿ ಬಿಲ್ಡರ್, ಇಬ್ಬರು ಸಹ ಬಾಡಿ ಬಿಲ್ಡರ್ಗಳೇ. ಈಗ ಅವನನ್ನು ಬಾಡಿ ಬಿಲ್ಡರ್ ಹೇಳಿದ್ರೆ ಇವಳಿಗೆ ಆಗೋದಿಲ್ಲ, ಇವಳನ್ನು ಬಾಡಿ ಬಿಲ್ಡರ್ ಅವನಿಗೆ ಆಗೋದಿಲ್ಲ, ಆ ಥರದವರಿಬ್ಬರು.
ಇದು ನಮ್ಮ ಸಣ್ಣ ಒಂದು ಜಿಮ್ ಸೆಟ್. ಇದು ನಾವಿಲ್ಲಿ ಊರಿಗೆ ಬಂದಾಗೆಲ್ಲ ವರ್ಕೌಟ್ ಮಾಡಲಿಕ್ಕೆ.
ಇದು ನಮ್ಮ ಕೇಬಲ್ ಮಷೀನ್ ಇಲ್ಲಿ ಇರುವಂಥದ್ದು.
ಸಾಕಷ್ಟು.
ಇಬ್ಬರದ್ದು ಫೋಕಸ್ ಮಾಡಲಿಲ್ಲ ನನಗೆ ಕಷ್ಟ, ಮತ್ತೆ ಪುನಃ ಹೋಗ್ಲಿಕ್ಕೆ ಬಿಡ್ಲಿಕ್ಕಿಲ್ಲ ಇವರು. ಇಲ್ಲಿ ನೆಲದಲ್ಲಿ ಕೂತು ಊಟ ಮಾಡೋದಕ್ಕೆ ಹಂತಿ ಊಟ ಮಾಡೋದು ಹೇಳ್ತಾರೆ. ಹಾಗೆ ಅದಕ್ಕೆ ಸಾಮಾನ್ಯ 30-35 ಜನ ಅಷ್ಟು ಇಲ್ಲಿ ಕೂತ್ಕೊಳ್ಳಿರ್ತದೆ, ಆ ಕಡೆ ಈ ಕಡೆ ಎರಡು ಕಡೆಯಲ್ಲಿ. ಮೇಲಿನ ಮಾಡಿಗೆ ಹೋಗುವ. ಗೌತಮ ಬುದ್ಧ ಇಲ್ಲಿಯೋ.
One more Buddha.
ಈ ಮೇಲಿನ ಮಾಡಿ ಯಾವ ಥರ ಉಂಟು ನೋಡುವ. ಇಲ್ಲಿ ಒಂದು ಆರ್ಟ್ ಕಾಣ್ತಾ ಉಂಟು ಗೋಡೆಯಲ್ಲಿ.
ನಾನು ಇದು ಮಾಡಿದ್ದು ಸ್ಟೆನ್ಸಲ್ಸ್ ಆರ್ಟ್ ಅಂತ. ಇದು ಫಸ್ಟಿಗೆ ಗ್ರೀನಿಶ್ ಬ್ಲೂ ಪೇಂಟ್ ಮಾಡಿರೋದು. ಅದರ ಮೇಲೆ ಸ್ಟೆನ್ಸಿಲ್ಸ್ ಅಂತ ಒಂದು ಅಚ್ಚು ಸಿಗ್ತದೆ. ಈ ಎಲೆಯ ಶೇಪಲ್ಲಿ ಅಚ್ಚಿರ್ತದೆ. ಅದನ್ನ ಹೀಗೆ ಹಿಡಿದು ವೈಟ್ ಕಲರ್ ಪೇಂಟ್ ಹೊಡೆದ್ರೆ ಆಯ್ತು. ಹಾಗೆ ನಾವು ಕೊರೋನಾ ಟೈಮಲ್ಲಿ ಮಾಡಿರೋದು ಇದು. ನಾನು, ತಮ್ಮ, ಅಪ್ಪ ಎಲ್ಲ ಸೇರಿ.
ಮುಖಕ್ಕೆ ಎಲ್ಲ ಸ್ವಲ್ಪ ಸ್ವಲ್ಪ ಆಗ್ಬೋದು ಮೋಸ್ಟ್ಲಿ, ಆದ್ರೂ ಸಹ ಅಷ್ಟೇ.
ಇಡೀ ಮೈಗೆ ಆಗ್ತದೆ ಪೇಂಟೇ ಪೇಂಟ್.
ಇಲ್ಲೇ ಈಗ ಇನ್ನೊಂದು ಬೆಡ್ರೂಮು. ಬೆಡ್ರೂಮ್ ನೋಡುವಲ್ಲ, ಇಲ್ಲಿ ಈ ಥರ ಬೆಡ್ರೂಮ್ ಒಂದು. ಹೊರಗಿನ ವ್ಯೂಸ್ ಅಷ್ಟೇ ನೀಟಾಗಿ ಕಾಣ್ತಾ ಉಂಟು. ಆ ಕಡೆ ಈ ಕಡೆ ಗ್ರೀನರಿ. ಇಲ್ಲಿದು ಅಟ್ಯಾಚ್ಡ್ ಟಾಯ್ಲೆಟ್ ಬಾತ್ರೂಮ್. ಪಕ್ಕದಲ್ಲೇ ಇನ್ನೊಂದು ರೂಮು. ಇದು ಯುಟಿಲಿಟಿ ಹೇಳ್ಬೋದು, ಇಲ್ಲ ಏನಾದರೂ ಅಲ್ಮಾರಸಲ್ಲಿ ಇಡುವಂಥ ರೂಮ್ ಇದು. ಎರಡು ಮೂರು ಅಲ್ಮಾರ ಇಲ್ಲಿ ಇಟ್ಟಿರ್ತಾರೆ. ಆಮೇಲೆ ಈ ಥರ ಅಂದ್ರೆ ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ ಇವರು, ಜಾಸ್ತಿ ಬೆಂಗಳೂರಲ್ಲಿ ಇರ್ತಾರೆ, ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಅದು ಇದು ರಾಶಿ ಹಾಕಿದ್ದಾರೆ. ಹೊರಗೆ ಇದೊಂದು ಓಪನ್ ಏರಿಯಾ. ಇಲ್ಲಿ ಫಂಕ್ಷನಲ್ ಆದಾಗ ಭಾಳ ಯೂಸ್ ಆಗ್ತದೆ. ಮತ್ತು ನನ್ನ ಯೂಸ್ ಅಂದರೆ ಇಲ್ಲಿ ನಾನು ಬಂದಾಗ ಇಲ್ಲಿ ಹೆಚ್ಚಾಗಿ ಮಲಗೋ ಪ್ರಿಫರೆನ್ಸ್ ಕೊಡ್ತೇನೆ. ಇಲ್ಲಿ ಓಪನ್ ಏರಿಯಾದಲ್ಲಿ ಮಲಗಿದರೆ ಬೆಳಿಗ್ಗೆ ಅಷ್ಟೇ. ಇದು ಈ ಕಡೆ ಪೂರ್ವ, ಬೆಳಗಿನ ಸೂರ್ಯನ ಬೆಳಕು ಭಾರಿ ಬೇಗ ಹೊಡಿತದೆ. ಅದರ ಮೇಲೆ ಇಲ್ಲಿ ಹಕ್ಕಿಗಳ ಚಿವು ಚಿವು ಅಂಥದ್ದೆಲ್ಲ ಬಹಳ ಇಷ್ಟ ಆಗ್ತದೆ ನನಗೆ. ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಬೆಡ್ರೂಮ್, ಇದು ಗೆಸ್ಟ್ ಬೆಡ್ರೂಮ್. ಇಲ್ಲಿ ಈ ಥರ ಉಂಟು.
ನನ್ನ ಈ ವಿಡಿಯೋ ಇಷ್ಟವಾಗಿರ್ಬೋದು ಅಂತ ಭಾವಿಸ್ತೇನೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಬಾಯ್.